ನಮಸ್ಕಾರ ಗೆಳತಿಯರೇ, shavge uppit ಮಾಡುವ ವಿಧಾನವನ್ನು ನೋಡೋಣ ಬನ್ನಿ. ಮೊದಲಿಗೆ ಒಂದು ಗ್ಲಾಸು shavge ತೊಗೊಂಡಿದ್ದೀನಿ. ಚೆನ್ನಾಗಿ ಹುರಿಯಬೇಕು. ನೋಡಿ, ಕೆಂಪು ಬಣ್ಣ ಬರುವ ಹಾಗೆ ಹುರಿದುಕೊಳ್ಳಬೇಕು. ನಮ್ಮ ಮನೆಗೆ ಎರಡು ಗ್ಲಾಸು shavge ಬೇಕು, ಹಾಗಾಗಿ ಎರಡು ಗ್ಲಾಸ್ ಹಾಕಿದ್ದೀನಿ. ನೋಡಿ, ಈ ಕಲರ್ ಬರೋ ಹಾಗೆ ಹುರಿದುಕೊಳ್ಳಬೇಕು. ನಂತರ ಬಾಣಲಿಗೆ ಎಣ್ಣೆ ಹಾಕಿ ಸಾಸಿವೆ, ಜೀರಿಗೆ, ಕಡಲೆಬೇಳೆ ಹಾಗೂ ಕರಿಬೇವನ್ನು ಹಾಕಬೇಕು. ಅದು ಚಟಪಟ ಅಂತ ಸಿಡಿದ ನಂತರ ಹಸಿರು ಮೆಣಸಿನಕಾಯಿಯನ್ನು ಹಾಕಬೇಕು. ಇದು ಸ್ವಲ್ಪ ಹುರಿದುಕೊಳ್ಳಬೇಕು. ಅದು ಹುರಿದ ನಂತರ ಈರುಳ್ಳಿಯನ್ನು ಹಾಕಬೇಕು. ಈರುಳ್ಳಿಯನ್ನು ಹಾಕಿ ಚೆನ್ನಾಗಿ ಬಾಡಿಸಿಕೊಳ್ಳಬೇಕು. ನೋಡಿ, ಪಕ್ಕದಲ್ಲಿ ಬಿಸಿನೀರನ್ನು ಇಟ್ಕೊಳ್ತಾ ಇದ್ದೀನಿ ನಾನು. ಚೆನ್ನಾಗಿ ಈರುಳ್ಳಿನ ಫ್ರೈ ಮಾಡಿ ನಂತರ ತರಕಾರಿಗಳನ್ನು ಹಾಕಬೇಕು. ಕ್ಯಾರೆಟು ಮತ್ತು ಹುರುಳಿಕಾಯನ್ನು ಹಾಕಿದ್ದೀನಿ. ಅದು ಸ್ವಲ್ಪ ಚೆನ್ನಾಗಿ ಬಾಡಿಸಿಕೊಳ್ಳಬೇಕು. ಚೆನ್ನಾಗಿ ಬಾಡಿದ ನಂತರ ಸ್ವಲ್ಪ ಸ್ವಲ್ಪ ಉಪ್ಪು ಹಾಕಿದ್ರೆ ಬೇಗ ಬಾಡ್ಕೊಳ್ಳುತ್ತೆ ಹುರುಳಿಕಾಯಿ ಮತ್ತು ಕ್ಯಾರೆಟು. ಸ್ವಲ್ಪ ಎಲ್ಲ ಮಿಕ್ಸ್ ಮಾಡಿಕೊಂಡು ನಂತರ ಲಿಡ್ಡನ್ನು ಕ್ಲೋಸ್ ಮಾಡಿದ್ರೆ ನೋಡಿ, ಇದು ಹಬೆಗೆ ಬೇಗ ಬೇಯ್ ಬೆಂದ್ಕೊಳ್ಳುತ್ತೆ. ಹುರುಳಿಕಾಯಿ ಕ್ಯಾರೆಟು ಎಲ್ಲ ಬೇಗ ಬೇಯುತ್ತೆ. ನೋಡಿ, ಈಗ ಟೊಮೊಟೊ ಹಾಕ್ತೀನಿ. ಸ್ವಲ್ಪ ಎಲ್ಲ ತಿರುಗಿಸ್ಕೊಂಡು ಮಿಕ್ಸ್ ಮಾಡಿಕೊಂಡು ಈಗ ಟೊಮೊಟೊ ಸೇರಿಸಿದ್ದೀನಿ. ಟೊಮೊಟೊ ಸ್ವಲ್ಪ ಬೇಯಲಿ ಅಂತ ಅಂದ್ಬಿಟ್ಟು ಮತ್ತೆ ಲಿಡ್ನ ಕ್ಲೋಸ್ ಮಾಡ್ತಾಯಿದ್ದೀನಿ. ನಮ್ಮ ಮನೆಗೆ ಎರಡು ಗ್ಲಾಸು shavge ಬೇಕಾಗಿದ್ದರಿಂದ ಎರಡು ಗ್ಲಾಸು ಹುರ್ಕೊಂಡು ಎರಡು ಗ್ಲಾಸಿಗೆ ಎರಡು ಗ್ಲಾಸ್ನ ಬಿಸಿನೀರು ಇಟ್ಕೊಂಡಿದ್ದೀನಿ. ಎರಡು ಗ್ಲಾಸ್ ಬಿಸಿನೀರು ಇಟ್ಕೊಂಡಿರೋದ್ರಿಂದ ಎರಡು ಗ್ಲಾಸು ಹಾಕ್ತಾಯಿದ್ದೀನಿ. ಬೇಕಾದ್ರೆ ಇನ್ನೊಂದು ಸ್ವಲ್ಪ ಜಾಸ್ತಿ ನೀರನ್ನು ಹಾಕ್ಕೋಬೋದು, ಎರಡೂವರೆ ಗ್ಲಾಸು ಅಷ್ಟು ಹಾಕ್ಕೋಬೋದು. ನೋಡಿ, ಈಗ ಕಾಯಿ ತುರಿ ಸೇರಿಸಿ ಹುರಿದಂತಹ ಶಾವಿಗೆಯನ್ನು ನೋಡಿ ಹಾಕಿದ್ದೀನಿ. ಹುರಿದಂಥ ಶಾವಿಗೆಯನ್ನು ಹಾಕಿದ್ದೀನಿ. ನೋಡಿ ನೋಡಿ ಬಿಡಿ ಬಿಡಿಯಾಗಿ ಬಂದಿದೆ shavge, ಎಲ್ಲೂ ಅಂಟಿಲ್ಲ. ನೋಡಿ, ಈ ರೀತಿ ಮಾಡಿದ್ರೆ
shavge uppit ಬಿಡಿ ಬಿಡಿಯಾಗಿರುತ್ತೆ. ಧನ್ಯವಾದ.